ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ.
ಸರ್, ನಮಸ್ತೆ.
ನಮಸ್ತೆ.
ನಮಗೊಂದು ಗೂಡ್ಸ್ ವೆಹಿಕಲ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಟಾಟಾ ಮೆಗಾ ಎಕ್ಸೆಲ್ಲು.
ಹೌದು.
ಸರ್, ಡೀಟೇಲ್ಸ್ ಹೇಳ್ತೀರಾ ಗಾಡಿದು?
ಸರ್, ಎರಡು ಸಾವಿರದ ಹದಿನೆಂಟು.
ಹದಿನೆಂಟು ಮಾಡಲ್ ಐತ್ರಾ?
ಹೌದು.
ಓಕೆ, ಓನರ್ ಎಷ್ಟಿಗಿದ್ದಾರೆ ತಾವು ಗಾಡಿಗೆ?
ಮೂರನೇ ಓನರು.
ಓಕೆ, ಗಾಡಿ ತೊಗೊಳೋರು ನಾಲ್ಕು ನೂರು ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟಾಗಿತ್ತು ಸರ್ ಕಿಲೋಮೀಟ್ರು?
ಒಂದು ಲಕ್ಷದ ಹದಿನಾರು ಸಾವಿರದ ಏಳ್ನೂರ ಎಪ್ಪತ್ತೈದು ಕಿಲೋಮೀಟ್ರ್ ಓಡಿದೆ.
ಒಂದು ಲಕ್ಷದ ಹದಿನಾರು ಸಾವಿರ ಚಿಲ್ಲರೆ ಹೊಡೈತ್ರಿ ರನ್ನಿಂಗು?
ಹೌದು.
ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ದಾರೆ sir? Front back side stepney ಇದೆ ಟೈರು?
ಸರ್, ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಏನಪ್ಪು?
ಚೆನ್ನಾಗಿದೆ ಸರ್.
ಓಕೆ, ತಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು, ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ ಸರ್?
ಇಲ್ಲ ಸರ್, ಏನೂ ಇಲ್ಲ. ಬಂದು ನೋಡ್ಕೊಂಡು ಹೋಗಿ ಗಾಡಿಯ, ಓಕೆ.
ಹೌದಾ? ಓಕೆ, ಅಂದರೆ ನಿಮ್ಮ ಕೈಯಲ್ಲಿ ಇರುತ್ತಲ್ಲ ಇವಾಗ ಎಕ್ಸಾಕ್ಟ್ಲಾಗಿ ಕರೆಕ್ಟ್ ಕಂಡೀಷನ್ ಇದೆಯಾ?
ಹಾಂ, ಹೌದು ಹೌದು.
ಓಕೆ ಸರ್, ಮೈಲೇಜಲ್ಲಿ ಏನು ಬರ್ತೈತೆ ನಿಮ್ಮ ಕೈಯಾಗ?
ಸರ್, ಒಂದು ಇಪ್ಪತ್ತು ಬರುತ್ತೆ ಸರ್, ಹದಿನೆಂಟು ಬರುತ್ತೆ.
ಓಕೆ ಸರ್, ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಇಟ್ಟರೆ F C insurance?
Sir, lapse ಇದೆ, ಫ್ರೆಶ್ ಮಾಡಿಕೊಡ್ತೀನಿ.
ನೀವು ಫ್ರೆಶ್ ಮಾಡಿಕೊಡ್ತೀರಾ?
ಹೌದು.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಸರ್?
ಸಿಸ್ಟಮ್ ಇದೆಯಾ ಮ್ಯೂಸಿಕ್ಕು?
ಇಲ್ಲ ಸರ್, ಇಲ್ಲ.
ಓಕೆ ಸರ್, ಹಾಂ, ಇವಾಗ ಸರ್, ಇವಾಗ ನೀವು ಗಾಡಿ ರೇಟ್ ಅಂತ ವಿಷಯ ಬಂದರೆ ಏನು ಕೋಟ್ ಮಾಡ್ತೀರಾ?
ಸರ್, ಎರಡು ಹತ್ತು ಹೇಳ್ತಾ ಇದ್ದೀನಿ ಸರ್.
ಎರಡು ಲಕ್ಷದ ಹತ್ತು ಸಾವಿರ?
ಹ್ಞೂ.
ಓಕೆ, ಮಾಡಲ್ಲು ಎರಡು ಸಾವಿರದ ಹದಿನೆಂಟು ಮಾಡಲ್ಲು, ತಾವು 3rd Owner, ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ, ಓಕೆನಾ?
ಹೌದು.
ಇವಾಗ ಡಾಕ್ಯುಮೆಂಟ್ಸ್ ನೀವೇ ರನ್ನಿಂಗ್ ಮಾಡಿಕೊಡ್ತೀನಿ ಅಂತಂದರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ಎರಡು ಲಕ್ಷದ ಹತ್ತು ಸಾವಿರ ಹೇಳ್ತೀರಿ ಸರ್, ಇದರಲ್ಲಿ ನೆಗೆಶಿಬಲ್ ಏನು ಮಾಡಿಕೊಡ್ತೀರಾ?
ಸರ್, ಒಂದು ತೊಂಬತ್ತು ಕೊಟ್ಬಿಡ್ತೀನಿ ಸರ್.
ಒಂದು ಲಕ್ಷದ ತೊಂಬತ್ತು ಸಾವಿರಕ್ಕೆ ಇವಾಗ ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ಮಾಡಿಕೊಡ್ತೀರಾ ಸಿ ಸಿ ಸಮೇತ?
ಹಾಂ ಹಾಂ ಫ್ರೆಶ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ.
ಓಕೆ ಸರ್, ಇವಾಗ ಗಾಡಿ ತೊಗೊಂಡವರು ಏನೂ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಯೂಸ್ ಮಾಡ್ಕೋಬೋದು ಅವರು.
ಹೌದು ಸರ್, ಓಡಿಸ್ಬೋದು.
ಓಕೆ ಸರ್, ಒಂದು ತೊಂಬತ್ತು ಫೈನಲ್ ರೇಟ್ ಆಗಿರುತ್ತಾ ಏನು ಬಂದರೆ ಇನ್ನೂ ಸ್ವಲ್ಪ ಅದರಲ್ಲಿ ಸರಿ ಕೊಡ್ತೀರಾ?
ಇಲ್ಲ ಸರ್, ಅಷ್ಟೇ ಫೈನಲ್ ಒಂದು ತೊಂಬತ್ತು. ಏಯ್ಟೀನ್ ಮಾಡಲ್ ಗಾಡಿ ಫ್ರೆಶ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ, ಯಾರು ಕೊಡ್ತಾರೆ ಹೇಳಿ ಆ ರೇಟಿಗೆ?
ಒಂದು ತೊಂಬತ್ತೇ ಫೈನಲ್ ಮಾಡಿಕೊಡ್ತೀರಾ?
ಹೌದು.
ಓಕೆ, ಹಿಂದ್ಗಡೆ ಪ್ಲಾಟ್ಫಾರ್ಮ್ಸ್ ಎಲ್ಲ ಕರೆಕ್ಟಾಗಿ ಇಟ್ಟಿರಲ್ಲ ಸರ್? ಜಂಗ್ ಹತ್ತಿದ್ದು, ತುಕ್ಕು ಹಿಡ್ದಿದ್ದು ಈ ಥರ ಏನಿಲ್ಲ ಪ್ಲಾಟ್ಫಾರ್ಮು?
ಇಲ್ಲ ಸರ್, ಇಲ್ಲ.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ಸರ್, ಬೆಂಗಳೂರು. ನಾಗರಬಾವಿ.
ಬೆಂಗಳೂರಲ್ಲಿ ಎಲ್ಲಿ?
ನಾಗರಬಾವಿ.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತಲ್ಲ ಸರ್?
ಹೌದು, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ಬಂದವರು ಇನ್ನೊಂದು ಸ್ವಲ್ಪ ಆದಷ್ಟು ನಾಲ್ಕೈದು ಸಾವಿರಲ್ಲಿ ಏನಾದರೂ ಇನ್ನೊಂದು ಸ್ವಲ್ಪ ಸರ್ಜರಿ ಕೊಡಿರಿ ಸರ್ ನಮ್ಮ ಕಡೆಯಿಂದ ಬಂದರೆ.
Okay sir, okay.
Okay, thank you sir.